ನಮ್ಮ ಎಷ್ಟು ಚಿತ್ರಗಳು OTT platform ಸಿಕ್ಕಿದೆ ನಿಮ್ಗೆ ಗೊತ್ತಿಲ್ಲದಲ್ಲೇ ಇರೋದೇನಿದೆ? ನಾವು ದಡ್ರು ಸರ್, ನೀವು ಹೇಳಿ, ನಿಮಗೆ ಗೊತ್ತಿದೆ. ನಮಗಲ್ಲೊಂದು ನೆಲೆ ಬೇಕು. ಒಂದು ಮಹಾನ್ ಕೋಟೆ ಇತ್ತು, ರಾಜ್ಕುಮಾರ್ ಅನ್ನೋ ಒಂದು ಮಹಾಕೋಟೆ.
ಇವತ್ತು
ಅವ್ರು ಇರೋವರೆಗೂ ಡಬ್ಬಿಂಗ್ ಬರಲಿಲ್ಲ, ಒಳಗಡೆ ಬರಕ್ಕೆ ಬಿಟ್ಟು ಇರಲಿಲ್ಲ.
ಇವತ್ತು 250 ಅಲ್ಲಮ್ಮ, ಇವತ್ತು 250 ಚಿತ್ರಗಳು ಬಿಡುಗಡೆ ಆಗ್ತಾ ಇದೆಯಲ್ಲ, 250 ಚಿತ್ರಗಳ ಮೇಲೆ ನಮ್ಮ kannada ಚಿತ್ರಗಳು ಆ ಪ್ರೊಡ್ಯೂಸರ್ ಉಳಿಸ್ಕೋಬೇಕು ಅಂದರೆ ಈ ನಮ್ಗಿರೋದು ಎರಡೇ ಸೋರ್ಸು.
ಸರ್, ಈಗ ಅದೇ ಸಮರ್ಥ ನಾಯಕರ ಕೊರತೆ ಇದೆಯಲ್ಲ ಸರ್ ಈಗ ಸರ್?
ನಾವು ಹಾಕಿದ ದುಡ್ಡು ಬಂಡವಾಳನ ಬರೋದು ನಮ್ದು ಎರಡೇ ಸೋರ್ಸಲ್ಲಿ ಬರಬೇಕು. ಒಂದು ಬಾಕ್ಸ್ ಆಫೀಸಲ್ಲಿ, ಇನ್ನೊಂದು OTT ಪ್ಲಾಟ್ಫಾರ್ಮಲ್ಲಿ. ದೊಡ್ಡ ದೊಡ್ಡ ಸಿನಿಮಾಗಳೇ ತಗೋತಾ ಇಲ್ಲ ಇವತ್ತು OTTಯಲ್ಲಿ. ಅವ್ರು ಆ ಸಿನಿಮಾಗಳು ಹೆಂಗೆ ತಗೋತಾರೆ? ಯಾರು ತಗೋತಾ ಇಲ್ಲ. ಇನ್ನ ಥಿಯೇಟ್ರಲ್ಲಿ ಬಿಡುಗಡೆ ಆಗಬೇಕು, ಬಾಕ್ಸ್ ಆಫೀಸಿಂದ ನಮ್ಗೆ ಇನ್ನೊಂದು ಸೋರ್ಸಲ್ಲಿ ದುಡ್ಡು ಬರಬೇಕು. ಬಾಕ್ಸ್ ಆಫೀಸ್ ನಿಮಗೆ ಗೊತ್ತಿದೆ ಅಲ್ಲ, ಎಲ್ಲಿ ನಮ್ಗೆ ದುಡ್ಡು ಬರ್ತಾ ಇದೆ? ನಿರ್ಮಾಪಕ ಹೆಂಗೆ ಉಳಿತಾನೆ, ಅವನು ಇನ್ನೊಂದು ಚಿತ್ರ ಹೆಂಗೆ ಮಾಡ್ತಾನೆ ಅನ್ನೋದೇ ನಮ್ಮ ಒಂದು ನೋವು.
ಇನ್ನೊಂದೇನಾಗುತ್ತೆ, ನಿರ್ಮಾಪಕ ಒಬ್ಬ ಉಳಿದ್ರೆ 10 ಜನ ತಂತ್ರಜ್ಞರು, 20 ಜನ ತಂತ್ರಜ್ಞರ ಕುಟುಂಬ, 10 ಜನ ಕಲಾವಿದರ ಕುಟುಂಬ, ಗೊತ್ತಾಯ್ತಾ?
ನೋವು ತುಂಬ ಅದನ್ನೇ ಅನುಭವಿಸ್ತಾರೆ, ಅವೇ ಕುಗ್ಗೋಗ್ತಾ ಇದೆ ಅಂತ ಹೇಳ್ತಾರೆ ಅವರು.
ಗೇಟ್ ಕೀಪರಿಂದನೂ ಸುಖವಾಗಿರ್ತಾನೆ, ಅವನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು ಮೊದಲು ನಾವು, ಅಲ್ವಾ ಸರ್? ಇವಾಗ ಎಷ್ಟು ಪಿಕ್ಚರು ನಿಮಗೆ ಗೊತ್ತಿರುತ್ತೋ ಗೊತ್ತಿಲ್ವೋ, ನಿಮಗೆ ಅಂಕಿಅಂಶಗಳಿರ್ತವೆ. ಯಾಕೆಂದರೆ ಪ್ರತಿ ಇದಕ್ಕೂ ನೀವು ಅಟೆಂಡ್ ಮಾಡೋದ್ರಿಂದ ನಿಮಗಿರುತ್ತೆ. ನಮ್ಮ ಕಾಲದಲ್ಲಿ ಯಾರೂ ಪ್ರಮೋಷನ್ ಅಂತ ಹೋಗ್ತಾ ಇರಲಿಲ್ಲ ನಮ್ಮ ಪಿಕ್ಚರ್ ನೋಡಿ ಅಂತ. ನಾವು 45 ವರ್ಷದ ಹಿಂದೆ, 46 ವರ್ಷದ ಹಿಂದೆ ನಾನು ಇಂಡಸ್ಟ್ರಿಗೆ ಬಂದಾಗ ಕಪಿಲಾ ಹೋಟ್ಲಲ್ಲಿ ಇದ್ದಾಗ ಬೆಳಿಗ್ಗೆನೇ ಎದ್ದು ನೋಡ್ತಾ ಇದ್ದೆ ನಾನು 6 ಗಂಟೆಗೆ ಸುಬೇದಾರ ಚಿತ್ರಂ ರೋಡಲ್ಲಿ ಯಾರು ಪೇಂಟ್ ಮಾಡ್ತಾರಲ್ಲ, ವಾಲ್ ಪೋಸ್ಟ್ ಬರೀತಾರಲ್ಲ, ಅವ್ರ ತಲೆ ಮೇಲೆ ಇಟ್ಕೊಂಡು 2 ಸೈಕಲಲ್ಲಿ ಹೋಗೋರು. ಆ ದೃಶ್ಯ ಇವತ್ತು ನೀವು ಯಾರಾದರೂ ನೋಡ್ತಾ ಇದ್ದೀರಾ? ಯಾರೂ ನೋಡ್ತಾ ಇಲ್ಲ. ಹಿಂದೆ ಏನಾಗಿತ್ತು ಅಂತ ಗೊತ್ತಿಲ್ಲ ಅಂದರೆ ನಾಳೆ ಕಟ್ಟೋಕ್ಕಾಗಲ್ಲ. ನಾವೇನು ಮಾಡ್ತೀವಿ, ಒಂದು ಪೂಜೆ ಮಾಡ್ತೀವಿ ಅಷ್ಟೇ. ನಾವು ಯಾರನ್ನೂ ರಕ್ಷಣೆ ಮಾಡೋದು ಮಾತೇ ಇಲ್ಲ. ಅರ್ಥ ಆಯ್ತು
ಅಲ್ಲ ಈಗ
ದೇವರ ರಕ್ಷಣೆ ಮಾಡಲಿ, ದೇವರೇ ರಕ್ಷಣೆ ಮಾಡಬೇಕಷ್ಟೇ.
ಅಷ್ಟೇ. ಕೆಟ್ಟವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ತೀವಿ ಅಷ್ಟೇ.
ಸರ್, ಅದೇ ಈಗ ಸರ್ ಇಂಡಸ್ಟ್ರಿಗೆ ಅದೇ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.